ಬರುತ್ತೆ ಇರು. ನೋಡು, ಅಣ್ಣನೂ ಅಳ್ತೈತೆ, ನೀನು ಹತ್ರ ಇರು ಬಂಗಾರ, ಬಾಯಲ್ಲಿ ಬಂಗಾರ. ಇರು ಇರು ಇರು. ಮಾಮಿ ನೋಡಪ್ಪ ಇಲ್ಲಿ ಮಾಮಿ. ಓ, ಅಣ್ಣ ನೋಡು ಹೆಂಗ್ ಸೇಮ್ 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 ಸೇಮ್.
ದೀಪಮ್ಮ,
ಇರು ಇರು. ಓ, ಇದೇನಿದು? ಅಯ್ಯೋ, ಏನು ಬಣ್ಣ ಎಲ್ಲ ಯಾರು ಮಾಡಿದ್ದು?
ಕೇಕ್ ಕಟ್
ಹೋಗಂತೀರಿ ಹೋಗಂತೀರಿ ಹೋಗಂತೀರಿ. ಅಪ್ಪನ ಹತ್ರ ಹೋಗಿ ಅಂತೆ, ಹೋಗು. ಏನಂತ? ಅಪ್ಪನ ಹತ್ರ ಹೋಗಿ ಹೋಗಿ
ಯಾಕೆ ಕೇಕ್ ಕೇಕ್ ಮಾಡಿಸಿಲ್ಲ?
ಕಾಲು ಕೊಡ್ಬೇಕಪ್ಪ, ಆಶೀರ್ವಾದ ತಗೋಬೇಕು.
ಹೋಗಿ ಅಂತೆ, ಹೋಗಿ ಅಂತೆ. ಪಪ್ಪ ನೋಡು, ನೋಡಲ್ಲಿ ಮಾಮಂಗೆ ಏನ್ ಮಾಡ್ತಾವ್ ನೋಡಲ್ಲಿ. ಅಮ್ಮ ಏನ್ ಮಾಡ್ತಾವ ನೋಡು ಮಾಮಂಗೆ. ಮಾಮಂಗೆ ಏನ್ ಮಾಡ್ತಾವಳೆ?
ಅಯ್ಯೋ ಜಾಣಗ್ ಒಂಚೂರು ತಿನ್ಸಲ್ ನೋಡ್ ಕೂತವನವನು.
ಅಮ್ಮಂಗೆ ಮಾಮಂಗೆ ಏನ್ ಮಾಡ್ತಾವಳೆ ನೋಡು ಅಕ್ಕ. ಅಮ್ಮ ನೋಡಲ್ಲ ಏನ್ ಮಾಡ್ತೈತೆ ಮಾಮಂಗೆ. ಹಾ, ಇಬ್ಬಿಬ್ರು ಮಾಮಂದಿರು ನೋಡಲ್ಲಿ ಏನ್ ಮಾಡ್ತಾವ್ರೆ.
ಎಲ್ಲ ರಾಜ ಕರ್ಕೊಂಡು ಹೋಗಿದ್ದೆ.
ನೂರು ಹೋಗೋಯ್ತಿರಪ್ಪ. ಅಪ್ಪ ಅಪ್ಪನ ಹತ್ರ ಹೋಗಿ.
ಭರತ್ ಮಾಮ ನೆಕ್ಸ್ಟು ಭರತ್ ಮಾಮ ಇದೆ.
ಏಯ್,
ಬೇರೆ ತಗೊಳಮ್ಮ ಇನ್ನೊಂದು ಪೀಸು.
ಇವರಿಗೆ
ಪಾಪ ಯಾರು ಕಟ್ಸೋಣ ಇವಾಗ ಅವನಿಗೆ?
ಲೆಕ್ಕಿಲ್ಲ ಬರಲ್ಲ.
ಇಲ್ಲ.
ಅವರು ಮಾಮನ್ ಮಕ್ಳೇ.
ಇಲ್ಲ, ಆದಿತ್ಯ ಅವರೇ ಕಟ್ಬೋದು.
ಇಲ್ಲ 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 ಇಲ್ಲ, ಅವರು ಅಕ್ಕಂದಿರು ಆಕ್ಚುಲಿ.
ಕಬ್ಬೆಲ್ಲಪ್ಪ ಕಬ್ಬು?
ಹ್ಞೂ, ಕರೆಕ್ಟ್.
ಬಪ್ಪನ್ಗೆ ಕಬ್ಬಿಟ್ಟವರಲ್ಲಪ್ಪ ನೋಡ್ದ ಕಬ್ಬು ನನ್ನ
ಅದಿತಿ
ಅಂತ ಬಪ್ಪ ಹೆಂಗ್ ಕಬ್ಬು ತಿಂತದೆ? ನಮ್ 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 ನಮ್. ಮಧು ಚಾನ್ಸ್ ಇಲ್ಲ.
ಮಧು ರಿವರ್ಸ್.
ಇವಾಗ ನೀನ್ ಇಲ್ಲಿ.
ಮಧು ಚಾನ್ಸ್.
ಒಟ್ಟಿಗೆ ಒಟ್ಟಿಗೆ ಬಿಟ್ಟು ಒಟ್ಟಿಗೆ ಬಿದ್ದು ಬಿಡುತ್ತೆ.
ಬಿಸಿ ಇದೆ.
ನೆಕ್ಸ್ಟ್ ಇಯರ್ ಒಂದು ಯಾವ್ದಾದ್ರು ಓಕೆ.
ಇಲ್ಲಿ ಒಳಗಡೆ ಮನ್ಸಲ್ಲಿ ಏನ್ ಅನ್ಕೊಂಡೆ ಅದೇ ಬಂದಿರ್ತದೆ ಪಕ್ಕ. ಮನ್ಸಲ್ಲಿ ಏನ್ ಅನ್ಕೊಂಡೆ ಹೇಳಕ್ಕೂ ಬಂದಿರ್ತದೆ ಅದೇನೆ.
ದೊಡ್ಡವ್ರು ಬಂದಿಲ್ಲಲ್ಲ, ಚಿಕ್ಕವಳಾದ್ಲಲ್ಲ ಅವಳು.
ಓ, ಇದು ಇದು ಮಾಡ್ತಾರೆ.
ಪಿ ಒ ಪಿ ಅದ್ರ ಮೇಲ್ ಮಾಡಿರ್ತಾರೆ.
ಇಲ್ಲ, ಫಸ್ಟ್ ಅದು ಮಾಡಿಸಿ ಮಾಡ್ಸಾಕ್ಯದ.
ಪಿ ಒ ಪಿ ಆಗಲ್ಲ.
ಮೇಲೆ ಅಲ್ಲ, ಮಕ್ಳು ವೇಟ್ ಅಲ್ವಾ, ಮಕ್ಳಿಗೆ ತಡೆಯುತ್ತೆ.
ಹಾ, ಕಿತ್ಕೊಂಡ್ಬಿಡುತ್ತೆ ಅಷ್ಟೇ.
ಇಲ್ಲಿ ನೋಡಿ, ಕೇಳಿಲ್ಲ ಪಿ ಯು ಪಿ ಮುಂಚೆನೆ ಆತರ ಮಾಡಿದ್ರು.
ಹಾ, ಅದಕ್ಕೆ.
ಆಮೇಲೆ ಪಿ ಒ ಪಿ ಮಾಡ್ಬಿಟ್ರಲ್ಲ, ಕೊಕ್ಕೆನೆ
ಈಗ ಆವಾಗ
ಬಾಯ್ ಬಾಯ್ ಬಾಯ್.
ನೋಡಲ್ಲಿ, ಅವನು ಅವನು ನೋಡಲ್ಲಿ.
ಓಡೋರ್ ಇವಾಗಲೇ.
ಏಪ್ರಿಲ್ ಬಿಟ್ಟಾದ್ಮೇಲೆ ಎಲ್ಲ ಎಣ್ಣೆ.
ಏಯ್.
ಏನ್ ಮಾಡ್ತಾವ್ರೆ ಅಕ್ಕ?
ಏಪ್ರಿಲ್ ಮುಂಚೆ ಗಂಡು.
ಏನ್
ಅಲ್ಲಿ ಮಾಡ್ತಾ ಇದ್ದಾರೆ ವಿಡಿಯೋ.
ಏನ್ ಮಾಡ್ತಾವ್ರೆ ಅದೆಲ್ಲ?
ಏ, ಇವ್ರಿಬ್ರು ಕೂತಾರಲ್ಲ, ಇವ್ರಿಬ್ರಿಗೂ ಏನಾದ್ರು ಕೊಡ್ರ ಇವ್ರಿಬ್ರಿಗೂ.
ಯಾರ ಬರ್ಬೇಕು ಅವ್ರ ತಂಗಿದಿರ.
ಅದೇ ಇಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಪಾಪ ಕೂತ ಅವಾಗಿಂದ ಇವ್ರು ಯಾರನ್ನ ಒಬ್ರು
ಅಲ್ಲಿ ಕಾಯ್ತಾ ಇದ್ದೀನಿ.
ಹ್ಮ್.
ಹಾಕ್ಬಾರ್ದಂತ.
ಅವ್ರ ತಂಗಿರ್ ಬರ್ಬೇಕು ಯಾರು.
ಹಾ, ಅದೇ ಬಿಡಪ್ಪ ಈ ಕಡೆ.
ನಾವಿಬ್ರು ಹಿಂದೆ ಕೂತಿದ್ದೀವಿ, ಈ ಕಡೆ ಕೊಡು.
ಹಿಂಗ್ ಹಿಂಗ್ ಮಾಡ್ಬೇಕಾಯ್ತು,
ಆ ಕಡೆ ಕೂತು, ಆ ಕಡೆ ಕೊಡು.
ಹಾ,
ಲ್ಯಾಂಡ್ಸ್ಕೇಪ್ ಮಾಡ್ಬೇಕಿತ್ತು.
ಸುಚಿ.
ಚೆನ್ನಾಗಿದೆ.